ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಮುಟ್ಟಿದರೆ ಮುನಿ, ನಾಚಿಕೆ ಮುಳ್ಳು, touch me not ಎಂಬ ಸಸ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇದೊಂದು ಔಷಧೀಯ ಸಸ್ಯ. ಇದರ ಎಲೆ ರಸದಿಂದ ಸಾಕಷ್ಟು ಔಷಧೀಯ ಗುಣಗಳು ಅಡಗಿದೆ. ಹಾಗಾಗಿ ಎಲೆ, ಬಳ್ಳಿ ಎಲ್ಲವೂ, ಇದರ ಅಂಗಾಂಗಗಳೆಲ್ಲವೂ ಔಷಧೀಯ ಮೂಲದಿಂದ ಕೂಡಿದೆ. ಮತ್ತು ಈ ನವೆಂಬರ್ ಮತ್ತು ಡಿಸೆಂಬರ್ ಸಂದರ್ಭದಲ್ಲಿ ಇದು ಹೆಚ್ಚಾಗಿ ಹಬ್ಬಿ ಬೆಳೆಯುವಂಥದ್ದು. ಹೂವು ಅಂತೂ ಯಥೇಚ್ಛವಾಗಿ ಕಾಣೋದನ್ನು ನಾನು ಗಮನಿಸಿದ್ದೇನೆ. ಹಾಗಾಗಿ ಇದರ ಹೂಗಳು ನನ್ನನ್ನು ತುಂಬ ಸೆಳೆಯಿತು. ಆ ಕಾರಣಕ್ಕೆ ಇದನ್ನು ಅಲಂಕಾರಿಕವಾಗಿ ಹೂವನ್ನು ಬಳಸ್ಕೊಳ್ಳೋಣ ಮತ್ತು ಇದರಲ್ಲಿರ್ತಕ್ಕಂಥ ಒಂದಷ್ಟು ಔಷಧೀಯ ಗುಣಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಅಂಥೇಳಿ ಇಂದು.